ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಕೆಲವು ಅವಕಾಶಗಳು ಬರುತ್ತವೆ. ಹೊಸ ಯೋಚನೆಗಳು ಕೈಗೊಳ್ಳಲು ಈ ದಿನ ಅನುಕೂಲ. ವ್ಯವಹಾರದಲ್ಲಿ ಹೆಚ್ಚು ಜಾಗರೂಕರಾಗಿರಿ ಮತ್ತು ಲಾಭ ಪಡೆಯಲು ಹೆಚ್ಚಿನ ಶ್ರಮ ಪಡೆಯಬೇಕಾಗುತ್ತದೆ. ವೃಷಭ ರಾಶಿ. ಧನಕಾರಿ ಶಕ್ತಿಯನ್ನು ಬಳಸಿಕೊಂಡು ಕೆಲಸದಲ್ಲಿ ಉತ್ಕೃಷ್ಟತೆಗೆ ತಲುಪಬಹುದು. ಯಾವುದೇ ಬದಲಾವಣೆಯ ಕುರಿತು ಸೂಕ್ತವಾಗಿ ಯೋಚನೆ ಮಾಡಿ. ಆರೋಗ್ಯ ಉತ್ತಮವಾಗಿರೋದ್ರಿಂದ ದೈನಂದಿನ ಚಟುವಟಿಕೆಗಳಲ್ಲಿ ಚುರುಕಾಗಿ ನಿರ್ವಹಿಸಬಹುದು. ಮಿಥುನ ರಾಶಿ. ಇಂದು ನಿಮಗೆ ಮನೋಭಾವದಲ್ಲಿ ಬದಲಾವಣೆಗಳು ಸಂಭವಿಸುತ್ತವೆ. ನಿಮ್ಮ ಪರಿಕರಗಳನ್ನು ಸದ್ಗುಣದಿಂದ ಬಳಸಿಕೊಳ್ಳಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಶ್ರದ್ಧೆ ತೋರಿಸಿ. ಸಾಮಾಜಿಕ ನೆಟ್ವರ್ಕಿಂಗ್ ಮತ್ತು ಹೊಸ ಪರಿಚಯಗಳು ನಿಮಗೆ ಲಾಭ ನೀಡುತ್ತವೆ. ಕರ್ಕ ರಾಶಿ. ಈ ದಿನ ನೀವು ಕುಟುಂಬದ ವಿಷಯಗಳಲ್ಲಿ ಹೆಚ್ಚು ಗಮನ ಕೊಡುವ ಅಗತ್ಯ ಇದೆ. ಸ್ವಾಸ್ಥ್ಯ ಮತ್ತು ಶ್ರದ್ಧೆ ಸಂಬಂಧಗಳನ್ನು ನಿಭಾಯಿಸಲು ಪ್ರಯತ್ನ ಮಾಡಿ. ಶುಭ ಕಾರ್ಯಗಳಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಇವೆ. ಸಿಂಹರಾಶಿ. ವೈಯಕ್ತಿಕ ಮತ್ತು ವೃತ್ತಿಪರವಾಗಿ ಯಶಸ್ವಿಯಾಗಲು ಹೊಸ ಹೆಜ್ಜೆಗಳನ್ನು ಹಾಕುವ ಸಮಯವಾಗಿದೆ. ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಶ್ರೇಯಸ್ಸು ನಿಮ್ಮ ಕಡೆ ಇರುತ್ತದೆ. ಧನ ಸಂಪತ್ತು ಮತ್ತು ಸಾಮಾಜಿಕ ಗೌರವವನ್ನು ಪಡೆಯಬಹುದು. ಕನ್ಯಾ ರಾಶಿ. ಆರೋಗ್ಯ ಮತ್ತು ವ್ಯವಹಾರದಲ್ಲಿ ಜಾಗರೂಕತೆ ಇರಬೇಕು. ಯಾವುದೇ ಸಂಕಷ್ಟವನ್ನು ಸಮಾಧಾನವಾಗಿ ಎದುರಿಸಿ. ಶ್ರದ್ಧೆ ಮತ್ತು ಪರಿಶ್ರಮ ಕಾರ್ಯಕ್ರಮದಲ್ಲಿ ಯಶಸ್ಸು ನೀಡುತ್ತದೆ. ತುಲಾ ರಾಶಿ. ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯವಾಗಿರುತ್ತೀರಿ. ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ. ಯಾವುದೇ ಹೊಸ ಯೋಜನೆಯ ಕುರಿತಾಗಿ ಚರ್ಚೆ ಮತ್ತು ಸಮಾಲೋಚನೆ ಮಾಡೋದ್ರಿಂದ ಉತ್ತಮ ಫಲಿತಾಂಶ ಇದೆ. ವೃಶ್ಚಿಕ ರಾಶಿ. ಹಣಕಾಸು ಮತ್ತು ವೃತ್ತಿ ಜೀವನದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಗೊಳ್ಳಲು ಇದು ಉತ್ತಮ ದಿನ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಧನುರಾಶಿ. ಕುಟುಂಬದ ಮತ್ತು ವೈಯಕ್ತಿಕ ವಿಷಯಗಳಲ್ಲಿ ಯಶಸ್ಸು ಇದೆ. ಉತ್ಸಾಹ ಮತ್ತು ನಿಷ್ಠೆ ನಿಮಗೆ ಪ್ರೋತ್ಸಾಹ ನೀಡುತ್ತದೆ. ಹೊಸ ಅವಕಾಶಗಳಿಗಾಗಿ ತಯಾರಾಗಿ. ಮಕರ ರಾಶಿ. ವೃತ್ತಿಪರವಾಗಿ ನಿಮಗೆ ಸಾಕಷ್ಟು ಸವಾಲುಗಳು ಎದುರಾಗಬಹುದು. ಆದರೆ ಶ್ರದ್ಧೆ ಮತ್ತು ಪರಿಶ್ರಮದಿಂದ ಇವುಗಳನ್ನು ಪರಿಹರಿಸಿಕೊಳ್ಬೇಕು. ಕುಟುಂಬದ ಮತ್ತು ವೈಯಕ್ತಿಕ ಸಂಬಂಧಗಳ ಕುರಿತು ಹೆಚ್ಚು ಗಮನ ಹರಿಸಬೇಕು. ಕುಂಭರಾಶಿ. ಕಲ್ಪನೆ ಮತ್ತು ಸೃಜನಶೀಲತೆಯನ್ನು ಉಪಯೋಗಿಸಿಕೊಂಡು ಹೊಸ ಯೋಜನೆಗಳನ್ನು ಕಾರ್ಯರೂಪದಲ್ಲಿ ಹರಿಸೋದ್ರಲ್ಲಿ ಯಶಸ್ಸು ಕಾಣುತ್ತೀರಿ. ಸಾಮಾಜಿಕ ಸಂಬಂಧಗಳಲ್ಲಿ ಹೆಚ್ಚು ಮುಕ್ತವಾಗಿರಿ. ನಿಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ತಿಳಿಸಿ. ಇನ್ನು ಕೊನೆಯದಾಗಿ ಮೀನರಾಶಿ. ಸ್ವಭಾವ ಮತ್ತು ಸಂಬಂಧಗಳಲ್ಲಿ ಸಮನ್ವಯ ಕಾಪಾಡಲು ಪ್ರಯತ್ನ ನಡೆಸುತ್ತೀರಿ. ನಿಮ್ಮ ಉತ್ಸಾಹ, ಸೃಜನಶೀಲತೆ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸು ತರಲು ಸಹಾಯ ಮಾಡುತ್ತದೆ. ಬದಲಾವಣೆಯ ಕಡೆಗೆ ಗಮನ ನೀಡೋದು ಉತ್ತಮ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.